Good morning friends, ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ. ಸುಮಾರು ದಿನ ಆಯಿತು ಬ್ಲಾಗ್ ಮಾಡಿದೆ. ಯಾಕಂತೇಳಿದರೆ ಊರ ಕಡೆ ಬಂದಿದ್ದರಿಂದ ಯಾವುದೇ ಒಂದು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಯಾಕಂತೇಳಿದ್ರೆ ಇಲ್ಲಿ ವೈಫೈ ಇಲ್ಲ, ನೆಟ್ವರ್ಕ್ ಸಮಸ್ಯೆ ಇದೆ, ಮತ್ತು ಅದನ್ನು ಎಡಿಟ್ ಮಾಡೋಕ್ಕೆಲ್ಲ ಇಲ್ಲಿ ಯಾವುದೇ ಒಂದು ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಸಣ್ಣ ಪುಟ್ಟ ವಿಡಿಯೋ ಮಾತ್ರ ಬಿಡ್ತಿದ್ದೆ. ಹಾಗಾಗಿ ಯಾವುದೇ ಒಂದು ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತೇನು ಹೊಸ ವಿಡಿಯೋ ಜೊತೆ ಅಂತೇಳಿದರೆ, ಇವತ್ತು ತುಂಬ ದಿನದ ಮೇಲೆ, ತುಂಬ ಅಂದರೆ ಒಂದು ಹತ್ತು ಹದಿನೈದು ವರ್ಷ ಆಗ್ತಾ ಬರ್ಬೋದು ಅನಿಸುತ್ತೆ, ಇವತ್ತು ನಾನು ಸಮುದ್ರಕ್ಕೆ ಮೀನು ಹಿಡೀಲಿಕ್ಕೆ ಹೋಗ್ತಿದ್ದೀನಿ. ತುಂಬ ವರ್ಷದ ಮೇಲೆ, ಒಂದು ಹದಿನೈದು ವರ್ಷ ಆಗ್ಬೋದು, ಮೀನು ಹಿಡೀಲಿಕ್ಕೆ ಸಮುದ್ರಕ್ಕೆ ಹೋಗ್ತಿದ್ದೀನಿ. ಆ ವಿಡಿಯೋನ ಇವತ್ತು ನಿಮಗೆ ಮಾಡ್ತಿದ್ದೀನಿ. ನೋಡಿ, ಆಲ್ರೆಡಿ ನಾನು ಈಗ ಹೊಳೆ ಪಕ್ಕ ಬಂದಿದ್ದೀನಿ. ಅದು ನಿಮ್ಗೆ ಕಾಣಿಸ್ತಿಲ್ಲ, ತುಂಬ ಕತ್ತಲಿದೆ, ತುಂಬ ನೀರು ಇದೆ, ತುಂಬ ಕತ್ತಲಿದೆ, ಹಾಗೆ ಏನೂ ಕಾಣಿಸ್ತಿಲ್ಲ ನೋಡಿ, ಇವೆಲ್ಲ ನೀರುಗಳು. ಓಕೆ ಸ್ನೇಹಿತರೆ, ಮುಂದೆ ಏನೇನಂತ ಎಲ್ಲ ನಿಮಗೆ ವಿಡಿಯೋ ಸ್ಪಷ್ಟವಾಗಿ ಹಾಕ್ತೀನಿ. ಓಕೆ, thank you ಸ್ನೇಹಿತರೆ. ಇದು ಸುಮಾರು ಬೆಳಗ್ಗೆ ಒಂದು ಆರೂವರೆ ಟೈಮ್, ಇನ್ನು ಎಷ್ಟು ಕತ್ತಲೆ ಕಾಣ್ತಿದೆ ನೋಡಿ. ಮುಂದೆ ಹೋಗ್ತಾ ಹೋಗ್ತಾ ಒಂದು ಆನ ಅಂತ ಸಿಗುತ್ತೆ. ಆನ ಅಂತ ಹೇಳಿದ್ರೆ ಅದು ಕೆಲವರಿಗೆ ಅರ್ಥ ಆಗಲ್ಲ, ನಮ್ಮ ಕರಾವಳಿ ಸೈಡ್ನವರಿಗೆ ಅರ್ಥ ಆಗ್ಬೋದು. ಆನ ಅಂತ ಯಾವ್ದೋ ಕರಿತೀವಿ ಅಂದರೆ, ಈ ಬೋಟುಗಳು, ದೋಣಿಗಳು, ಈ ಹಡಗುಗಳು ಹೊರಗಡೆ ಒಳಗಡೆ ಹೋಗಕ್ಕೆ ಅಂತಾನೆ ಒಂದು ಜಾಗ ಇದೆ. ಅದು ಹೆಂಗಿದೆ ಅಂದರೆ, ನಮ್ಮ ಮೂಡು ಭಾಗಕ್ಕೆ ಮೂಡು ಭಾಗದಲ್ಲಿ ನಮಗೆ ಹೊಳೆ, ಪಡಭಾಗದಲ್ಲಿ ಅದು ಸಮುದ್ರ ಇರುತ್ತೆ. ಆ ಎರಡು ಮಿಡ್ಲಲ್ಲಿ ಒಂದು ಹೆಂಗಿರುತ್ತೆ ಅಂದರೆ, ಈ ಇಂಡಿಯಾ ಪಾಕಿಸ್ತಾನ ವಾರ ಆದಾಗ ಯಾವ ಥರ ಇರುತ್ತೆ ಆ ಥರ ಇರುತ್ತೆ. ಆ ಮಳೆಗಾಲದಲ್ಲಿ ಹೊಳೆ ಎಷ್ಟು ಶಾಂತವಾಗಿರುತ್ತೆ, ಆದರೆ ಸಮುದ್ರದ ಮಿಡ್ಲು ಆ ಎರಡು ಗಡಿ ಭಾಗದಲ್ಲಿ ಹೊಳೆ ಎಷ್ಟು ಶಾಂತವಾಗಿರುತ್ತೆ, ಹಂಗೆ ಸಮುದ್ರದಲ್ಲಿ ಅಷ್ಟೇ ಅಬ್ಬರ ಇರುತ್ತೆ. ಅದೊಂದು ಇಂಡಿಯಾ ಪಾಕಿಸ್ತಾನ ವಾರ ಆದಾಗೆ ಆ ಆನಾದ ಒಂದು ಬಾಗ್ಲಲ್ಲಿ ಅದು ಆನ ಅಂತ ಹೇಳ್ತೀವಿ. ಅದು ನಿಮಗೆ ಮುಂದೆ ಹೋಗ್ತಾ ತೋರಿಸ್ತೀನಿ ನಾನು. ಆನ ಅಂತ ಹೇಳಿದ್ರೆ, ಆನ ಅಂದರೆ ಈ ಮಳೆ ಸೀಸನಲ್ಲಿ ಈ ಮೇಲ್ಗಡೆ ಎಷ್ಟೇ ಮಳೆ ಆದರೂ, ಎಲ್ಲೇ ಎಷ್ಟೇ ಮಳೆ ಆದರೂ ಅದು ಗದ್ದೆಗೆ ಬಂದು ಜಮೀನಿಗೆ ಬಂದು ಎಷ್ಟೇ ಭೂಮಿ ಅಡಿಗಿಂದ ಬಂದು ಅದು ಹೊಳೆ ಸೇರ್ತದೆ. ಹೊಳೆ ಸೇರಿದಾಗ ಅದು ಆ ಭಾಗದಿಂದ ಸೀದಾ ಸಮುದ್ರಕ್ಕೆ ಹೋಗುತ್ತೆ. ಹಂಗಾಗಿ ಅದಕ್ಕೆ ಆನ ಅಂತ ಕರಿತೀವಿ.
ನಿಮಗೆ ನೋಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಆವತ್ತೊಂದಿನ ನಿಮಗೆ ಇದೇ ವಿಡಿಯೋ ಹಾಕಿದ್ದೆ ಶಾರ್ಟ್ ವಿಡಿಯೋದಲ್ಲಿ. ನೋಡಿ, ಆ ಕಡೆ ಲೈಟ್ ಕಾಣಿಸ್ತಿದೆಯಲ್ಲ, ಅದು ಅಲ್ಲಿ ಶಿಪ್ ರೆಡಿ ಆಗತ್ತಂತೆ. ನನ್ಗೆ ಅಷ್ಟು ಗೊತ್ತಿಲ್ಲ, ಹೇಳ್ತಿದ್ರು ಶಿಪ್ಗಳೆಲ್ಲ ರೆಡಿ ಆಗ್ಬಿಟ್ಟು ಇಲ್ಲಿಂದ ಬೇರೆ ಕಡೆ ಹೋಗುತ್ತೆ. ಅದು ಲೈಟ್ ಕಾಣಿಸ್ತದಲ್ಲ ನಿಮ್ಗೆ, ಅದು ಬೇಕಾದ್ರೆ ಝೂಮ್ ಮಾಡ್ತೀನಿ ಸ್ವಲ್ಪ ನೋಡಿ. ಅದು ಹಂಗೆ ಈ ಕಡೆ ಬಂದ್ರೆ ಒಂದು ಆಲ್ರೆಡಿ ಒಂದು ಶಿಪ್ ಇದೆ ಇಲ್ಲಿ ನೋಡಿ, ಆಲ್ರೆಡಿ ಒಂದು ಶಿಪ್ ಇದೆ ನೋಡಿ. ಇವಾಗ ನಾವು ಎಕ್ಸಾಕ್ಟ್ ಪ್ಲೇಸ್ ಬಂದು ಇದು ಆನ ಅಂತ ಹೇಳ್ತೀವಿ ನೋಡಿ. ಈ ಕಡೆ ನಮ್ಮ ಐಲ್ಯಾಂಡ್ ದ್ವೀಪ ತರ ಕಾಣಿಸ್ತದಲ್ಲ, ಹಂಗೆ ಈ ಕಡೆ ನೋಡಿ ಐಲ್ಯಾಂಡ್ ದ್ವೀಪ ತರ ಕಾಣಿಸುತ್ತೆ. ಆ ವೈಡ್ ಆಂಗಲ್ ಅಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಆನ ಅಂತ ಹೇಳ್ತೀವಿ. ಈ ಕಡೆ ದ್ವೀಪ, ಈ ಕಡೆ ದ್ವೀಪ, ಮಿಡ್ಲಲ್ಲಿ ಒಂದು ದೋಣಿಗಳು ಶಿಪ್ಗಳು ಹೋಗಕ್ಕೆ ಬರಕ್ಕೆ ಅಂತ ಒಂದು ದಾರಿ, ಅದಕ್ಕೆ ಆನ ಅಂತ ಹೇಳ್ತೀವಿ. ನೋಡಿ ಹೆಂಗಿದೆ ನೋಡಿ. ಈಗ ನಾವು ಮಿಡ್ಲಲ್ಲಿದ್ವಿ. ಇವತ್ತು ನೋಡೋಣ ಏನ್ ಮೀನ್ ಸಿಗುತ್ತೆ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ನಾನೀಗ ಸಮುದ್ರದಲ್ಲಿ ಇದ್ದೀನಿ ನೋಡಿ. ಆ ಕಡೆ ಒಂದು ಐಲ್ಯಾಂಡ್ ನೋಡಿ, ನೋಡಿದ್ರ ಅಲ್ಲಿ ಒಂದು ಶಿಪ್ ಇದೆ ಆಲ್ರೆಡಿ, ಡೀಪ್ ಅಲ್ಲಿ ಒಂದು ಶಿಪ್ ಇದೆ. ಲೈಟ್ ಕಾಣಿಸ್ತದೆ ನೋಡಿ ಅಲ್ಲಿ. ಝೂಮ್ ಮಾಡಿದ್ರೆ ಅಷ್ಟು ಕ್ಲಿಯರ್ ಆಗಿ ಬರ್ತಾ ಇಲ್ಲ. ಅಲ್ಲಿ ಒಂದು ಶಿಪ್ ಇದೆ. ಎಷ್ಟು ಚೆನ್ನಾಗಿದೆ ಬೆಳಿಗ್ಗೆ ಬೆಳಿಗ್ಗೆ ನೋಡಕ್ಕೆ, ಸಣ್ಣ ಗಾಳಿ, ಇಲ್ಲೂ ಕೂಡ ತುಂಬಾ ಚಳಿ ಇದೆ ನೋಡಿ. ಐಲ್ಯಾಂಡ್ ಹೆಂಗ್ ಕಾಣಿಸುತ್ತೆ ನಿಮ್ಗೆ, ಬಾಲ್ ಶೇಪ್ ಅಲ್ಲಿ ಕಾಣಿಸುತ್ತೆ ನೋಡಿ. ಎರಡೂ ಕಡೆ ನಿಮ್ಗೆ ನೋಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಿದೆ ಹಡಗು. ಹಡಗು ಪಕ್ಕದಲ್ಲೇ ಹೋಗ್ತಾ ಇದೀವಿ ನೋಡಿ, ಎಷ್ಟು ದೊಡ್ಡದಿದೆ ನೋಡಿ, ದೊಡ್ಡದಿದೆಯಲ್ಲ. ಅವತ್ತೊಂದಿನ ಇದೇ ವಿಡಿಯೋ ಮಾಡಿ ಹಾಕಿದ್ದೆ ನಿಮ್ಗೆ, ಆದ್ರೆ ಸ್ವಲ್ಪ ದೂರದಲ್ಲಿ ಹಾಕಿದ್ದೆ. ಇದು ನೋಡಿ ಎಷ್ಟು ದೊಡ್ಡದಿದೆ ನೋಡಿ.
ತುಂಬ ದೊಡ್ಡದಿದೆ. ಏನು ನಮ್ಮ ಬೆಂಗಳೂರಲ್ಲಿ ಇರ್ತದಲ್ಲ ಅಪಾರ್ಟ್ಮೆಂಟ್, ಹಂಗಿದೆ ನೋಡಿ. ಹಿಂದ್ಗಡೆ ಪೊಸಿಷನ್ ನೋಡಿ. ಇದು ಶಿಪ್ ಅಲ್ಲಿ ರೆಡಿ ಆಗತ್ತಂತೆ. ಅದು ಶೋರೂಮ್ ಶಿಪ್, ಇದು ಶೋರೂಮ್ ಇದು. ಮುಗೀತು ಸ್ನೇಹಿತರೆ, ಇವತ್ತಿನ ಫಿಶಿಂಗ್ ಆಟ ಮುಗೀತು. ಅಂದ್ರೆ ಇವತ್ತು ಏನೂ ಮೀನಿಲ್ಲ, ಸ್ವಲ್ಪ ಗಾಳಿನೂ ಸ್ವಲ್ಪ ಜಾಸ್ತಿ ಇದೆ. ಆ, ಅಂದ್ರೆ ಯಾರಿಗೂ ಮೀನಿಲ್ಲ. ಅಕ್ಕಪಕ್ಕ ಫಿಶಿಂಗ್ ಅವರೆಲ್ಲ ಫಿಶಿಂಗ್ ಮಾಡ್ತಿದ್ದಾರೆ, ಯಾರಿಗೂ ಮೀನಿಲ್ಲ ಇವತ್ತು. ಹಾಗಾಗಿ ನಮ್ಗೆ ಒಂದೇ ಒಂದು ಮೀನು ಸಿಕ್ಕಿದೆ, ಅದು ತೋರಿಸಿದ್ನಲ್ಲ ವಿಡಿಯೋದಲ್ಲಿ, ಒಂದೇ ಒಂದು ಮೀನು. ಈಗ ಸೀದಾ ಬಂದರಿಗೆ ಹೋಗಿ ನಾವಿದ್ದ ಜಾಗಕ್ಕೆ ಹೋಗ್ತಿದ್ದೀವಿ ನೋಡಿ. ಅದೇ ಆನ ಆವಾಗ ತೋರಿಸಿದ್ನಲ್ಲ, ಬೋಟು ಒಳಗೆ ಒಳಗೆ ಹೋಗುವಂಥ ಜಾಗ, ಅದಕ್ಕೆ ಆನ ಅಂತ ಕರಿತೀವಿ. ಅದೇ ಆನದಿಂದ ನಾವು ಒಳಗಡೆ ಹೋಗ್ತಿದ್ವಿ ಒಳಗೆ. ಈಗ ಸಮುದ್ರದಿಂದ ಒಳಗೆ ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye, take care. ಸ್ನೇಹಿತರೆ, ಒಂದೇ ಒಂದು ಮೀನು ಸಿಕ್ಕಿದೆ ನೋಡಿ. ಇನ್ನೂ ಒಂದೆರಡು ಬಲೆ ಇದೆ, ಅದ್ರಲ್ಲಿ ನೋಡೋಣ, ಅದ್ರಲ್ಲಿ ಯಾವ ಥರ ಮೀನಿದೆ, ಎಷ್ಟು ಮೀನು ಸಿಗುತ್ತೆ ಅಂತ ನೋಡೋಣ. ಒಂದೇ ಒಂದು ಮೀನು, ಇದಕ್ಕೆ ಹೇಳ್ತಾರೆ ಗಾಂಕೆ ಅಂತ. ಬಂಗಡ ಫಿಶ್ ಇದೆಯಲ್ಲ ಹಂಗೆ ಇರುತ್ತೆ, ಸ್ವಲ್ಪ ದಪ್ಪ ಇದು ಸ್ಕಿನ್, ಗಾಂಕೆ ಅಂತ ಒಂದು ಫಿಶ್ ಇದೆ ನೋಡಿ. ಬಲೆ ಎಲ್ಲ ಸಮುದ್ರಕ್ಕೆ ಬಿಸಡಿ ಆಗಿದೆ. ನೋಡೋಣ ಏನು ಮೀನು ಸಿಗುತ್ತೆ ಅಂತ. ಒಂದು ಹತ್ರ ಹತ್ರ ಒಂದು ಇನ್ನೂರು ಅಡಿ ಬಲೆ ಬಿಸಾಡಿದ್ವಿ. ನೋಡೋಣ ಏನೇನು ಮೀನು ಸಿಗುತ್ತೆ ಅಂತ. ನೋಡಿ, ಈಗ ಸಮುದ್ರ ಮಿಡ್ಲಲ್ಲಿದ್ವಿ, ಎಲ್ಲ ಕಡೆನೂ ನೀರು, ಸುತ್ತಲೂ ನೀರು ನೋಡಿ, ಎಲ್ಲಿ ನೋಡಿದ್ರು ನೀರು. ಇದು ಮೇಲೆ ನೋಡಿ. ನೋಡೋಣ ಸ್ನೇಹಿತರೆ, ಬಲೆ ಎಳೆಯುವಾಗ ಯಾವ ಥರ ಮೀನಿರುತ್ತೆ, ಎಷ್ಟು ಮೀನು ಸಿಗುತ್ತೆ ಅಂತ ನೋಡೋಣ.